ಇವತ್ತು ಜೆ ಸಿ ನಗರದ ಸಿಕ್ಸ್ಟಿ ಫೀಟ್ ರೋಡಲ್ಲಿ ಏನು ಶ್ರೀರಾಮನವಮಿ ಪ್ರಯುಕ್ತ ವೀರಾಂಜನೇಯ ಸ್ವಾಮಿನ ಕರೆಸಿ ಒಂದು ಹಬ್ಬ ಮಾಡಬೇಕು ಅಂತ ಎಲ್ಲ ನಮ್ಮ ಸ್ನೇಹಜೀವಿ ಯುವಕರ ಸಂಘದವ್ರು ಅಂದ್ಕೊಂಡು ಇದು ಆಗಲೇ ಆರನೇ ವರ್ಷ ಶ್ರೀ ಆಂಜನೇಯನ ಶ್ರೀ ವೀರಾಂಜನೇಯ ಸ್ವಾಮಿನ ಕರೆಸಿ ಆರನೇ ವರ್ಷ ಅದ್ಧೂರಿಯಾಗಿ ಒಂದು ಹಬ್ಬ ಮಾಡ್ತಾಯಿದ್ದೀವಿ. ಈ ಹಬ್ಬ ಮಾಡೋ ಕಾರಣ ಏನು ಅಂದರೆ, ನಾವು ಹಿಂದೂ ಹಿಂದುತ್ವ ಉಳಿಸ್ಬೇಕು, ಹಿಂದುತ್ವ ಬೆಳೆಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಸದಾ ಮತ್ತು ನಮ್ಮ ಸಂಘಟನೆ, ತಿರ್ಗಾ ಇಲ್ಲಿರೋ ಅಕ್ಕಪಕ್ಕದ ಅಂಗಡಿಯವರಾಗಿರ್ಬೋದು, ಪ್ರತಿಯೊಬ್ಬರು ಆಗಿರ್ಬೋದು, ಎಲ್ಲರೂ ಕೂಡ ಸಹಕಾರ, ತುಂಬ ಸಹಕಾರ ಕೊಟ್ಟು ನಮಗೆ ಬೆಂಬಲ ಕೊಟ್ಟು ನಮಗೆ ಈ ಹಬ್ಬ ಮಾಡೋಕ್ಕೆ ಯಶಸ್ವಿ ಆಯ್ತೈತೆ. ಹಾಗೆ ನಮ್ಮ ಕೆ ಗೋಪಾಲಯ್ಯವರು ಅವರು ಕೂಡ ನಮಗೆ ತುಂಬ ಸಪೋರ್ಟ್ ಮಾಡಿ ಏನೇ ಒಂದು ಮಾಡಿದ್ರೂ ಬಂದು ಮಾಡ್ತೀವಿ, ನೀವು ಮಾಡಿ ಅಂತ ನಮಗೆ ಬೆನ್ನಲ್ಲಿ ಇದು ನಿಂತು ಸಪೋರ್ಟ್ ಮಾಡ್ತವ್ರೆ. ಅವ್ರಿಗೂ ಕೂಡ ಧನ್ಯವಾದಗಳು ಹೇಳ್ತೀವಿ. ಹಾಗೆ ನಮ್ಮ ಕ್ಷೇತ್ರದಲ್ಲಿ ಎಲ್ಲರೂ ಪ್ರತಿಯೊಬ್ಬರು ನಮಗೆ ಸಪೋರ್ಟ್ ಮಾಡ್ತಾ, ಒಂದು ಎಂಕರೇಜ್ ಮಾಡ್ತಾ ತುಂಬ ಸಪೋರ್ಟ್ ಮಾಡ್ತಾರೆ. ಆದ್ದರಿಂದ ತುಂಬ ಸಂತೋಷ ಆಯ್ತೈತೆ. ಇವತ್ತು ಮೂರು ಸಾವಿರ ಜನಕ್ಕೆ ನಾವು ಏನು ಅನ್ನದಾನ ಏರ್ಪಡಿಸಿದ್ದೀವಿ. ಲಾಡು ಆಗಿರ್ಬೋದು, ಮೈಸೂರು ಪಾಕ್ ಆಗಿರ್ಬೋದು, ಕೋಸಂಬರಿ, ಪಾನಕ, ಮಜ್ಜಿಗೆ, ತಿರ್ಗಿ ಹೆಸರುಬೇಳೆ, ಟೊಮಾಟೊ ಬಾತು ಎಲ್ಲ ಮಾಡಿಸಿ ಇಲ್ಲಿ ಪ್ರತಿಯೊಬ್ಬರಿಗೂ ಮೂರು ಸಾವಿರ ಜನಕ್ಕೆ ಅನ್ನದಾನವನ್ನು ಏರ್ಪಡಿಸಿದ್ದೀವಿ. ಅದೇ ಈ ವರ್ಷ ಏನು ಮಾಡಿದ್ದೀವೋ ಅದೇ ಥರ ನಾನು ನಾನಿಲ್ಲ ಅಂದರೆ ಇನ್ನೂ ಮುಂದಕ್ಕೆ ನನ್ನ ಫ್ರೆಂಡ್ಸ್ ಆಗಿರ್ಬೋದು ಪ್ರತಿಯೊಬ್ಬರು ಮಾಡ್ಕೊಂಡು ಹೋಗಲಿ ಅಂತ ನಾನು ಕೇಳ್ತೀನಿ. ಹಾಗೆ ವೀರಾಂಜನೇಯ ಸ್ವಾಮಿ ಪ್ರತಿಯೊಬ್ಬರಿಗೂ ಆಯುಸ್ಸು ಆರೋಗ್ಯ ಅಂತಸ್ತು ಕೊಟ್ಟು ಚೆನ್ನಾಗಿಡಲಿ ಅಂತ ನಾನು ಭಗವಂತನಲ್ಲಿ ಕೇಳ್ಕೊತೀನಿ ಸರ್. ಸರ್ ಇವತ್ತು ಏನಂದರೆ ಬ್ಲಡ್ ಕಾಮ್ ಕ್ಯಾಂಪೇನ್ ಮಾಡೋಕ್ಕೆ ಕಾರಣ ಏನು ಅಂದರೆ, ಬ್ಲಡ್ ಕ್ಯಾಂಪೇನ್ ಮಾಡಬೇಕು ಅಂದರೆ ಇವತ್ತು ತುಂಬ ಜನಕ್ಕೆ ಆರೋಗ್ಯ ಸರಿ ಇರಲ್ಲ. ಆರೋಗ್ಯ ಸರಿ ಇಲ್ಲ ಅಂದರೆ ಆವಾಗ ಬ್ಲಡ್ ಕ್ಯಾಂಪ್ ಆಗಲಿ ಮತ್ತೊಂದಾಗಲಿ ಮಾಡಬೇಕು. ಯಾಕಂದರೆ ಒಬ್ಬರು ಬ್ಲಡ್ ಕೊಡೋದ್ರಿಂದ ತುಂಬ ಒಳ್ಳೆಯದು, ತಿರ್ಗಿ ಅವರು ಹೆಲ್ತಿಯಾಗಿರ್ತಾರೆ, ಆರೋಗ್ಯವಾಗಿರ್ತಾರೆ. ಆದ್ದರಿಂದ ಬ್ಲಡ್ ಕೊಡೋದು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯದಿಂದ ಬ್ಲಡ್ ಕ್ಯಾಂಪ್ ಮಾಡಿ ತಿರ್ಗಾ ಒಬ್ರಿಗೆ ವಯಸ್ಸಾದವ್ರಿಗೆ ಕಣ್ಣಿನ ಚಿಕಿತ್ಸೆ ಯಾಕೆ ಕೊಡ್ತಾಯಿದ್ದೀವಿ ಅಂದರೆ, ಕಣ್ಣಿನ ಆಪ್ರೇಷನ್ ಆಗಲಿ ಮತ್ತೊಂದಾಗಲಿ ಮಾಡಬೇಕು ಅಂದರೆ ಪಾಪ ಬಡವ್ರಿಗೆ ಆಗೋದು ತುಂಬ ಕಷ್ಟ. ಆದ್ದರಿಂದ ಎಲ್ಲರಿಗೂ ಕೂಡ ಕಣ್ಣಿನ ಆಪ್ರೇಷನ್ನು ಕೂಡ ಮಾಡಿಸಿ ಗ್ಲಾಸ್ ಕೊಡೋ ವ್ಯವಸ್ಥೆ ಕೂಡ ನಾವೇ ಮಾಡಿಸ್ತೀವಿ. ನಮ್ಮ ಸ್ನೇಹಜೀವಿ ಯುವಕರ ಸಂಘದಿಂದನೇ ಆ ಗ್ಲಾಸ್ ಆಗಲಿ ಮತ್ತೊಂದಾಗಲಿ ಕೊಡಿಸ್ತಾ ಇದ್ದೀವಿ.
ಇವತ್ತು ಜೆ ಸಿ ನಗರ ಈ ಭಾಗದಲ್ಲಿ ಸ್ನೇಹಜೀವಿ ಯುವಕರ ಸಂಘದವರು ಇವತ್ತು ಶ್ರೀರಾಮನವಮಿ ಹಬ್ಬದ ಪ್ರಯುಕ್ತ ಇವತ್ತು ನೂರಾರು ಸಂಖ್ಯೆಯಲ್ಲಿ ಇವತ್ತು ಅನ್ನದಾನವನ್ನು ಸಹ ವ್ಯವಸ್ಥೆಯನ್ನು ಮಾಡಿ, ಜೊತೆಗೆ ಮೆಡಿಕಲ್ ಕ್ಯಾಂಪು ಸಹ, ಮೆಡಿಕಲ್ ಕ್ಯಾಂಪ್ ರಕ್ತದಾನ ಶಿಬಿರವನ್ನು ಸಹ ಯುವಕರ ಒಂದು ಆಶ್ರಯದಲ್ಲಿ ಇವತ್ತು ಮಾಡ್ತಾ ಇದ್ದಾರೆ. ನಿಜವಾಗಲೂ ಅವರು ಒಂದು ಒಳ್ಳೆಯ ಕಾರ್ಯಕ್ರಮ. ಇವತ್ತು ಶ್ರೀರಾಮನ ಒಂದು ಏನು ನವಮಿಯ ಹಬ್ಬದ ಪ್ರಯುಕ್ತ ಇವತ್ತು ಮಜ್ಜಿಗೆಯ ಪಾನಕ ಇರ್ಬೋದು, ಮತ್ತು ಇವತ್ತು ಅನ್ನದಾನವನ್ನು ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಇವತ್ತು ಸಹ ಪ್ರಾರಂಭ ಮಾಡಿದ್ದಾರೆ. ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ಸಹ ಇವತ್ತು ಅನ್ನದಾನವನ್ನು ಮಾಡ್ತಕ್ಕಂಥದ್ದು. ಜೊತೆಗೆ ಇಂಥ ಯುವ ಪೀಳಿಗೆಗಳು ಸಹ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರತಿ ಕಾರ್ಯಕ್ರಮದಲ್ಲೂ ಸಹ ಭಾಗಿಯಾಗಿ ಆ ಸ್ನೇಹಜೀವಿ ಯುವಕರ ಸಂಘ ಏನಿದೆ ಭಾಳ ಉತ್ತಮವಾದಂಥ ಕಾರ್ಯಗಳನ್ನು ಮತ್ತು ಕಾರ್ಯಕ್ರಮಗಳನ್ನು ಮಾಡ್ತಾ ಇರೋದಕ್ಕೆ ನಾನು ಈ ಸಂದರ್ಭದಲ್ಲಿ ಅವರಿಗೆ ವೈಯಕ್ತಿಕವಾಗಿ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳು ಸಲ್ಲಿಸ್ತೇನೆ. ಎಲ್ಲ ಯುವಕ ಮಿತ್ರರಿಗೆ ಈ ಸಂದರ್ಭದಲ್ಲಿ ಶ್ರೀರಾಮ ಎಲ್ರಿಗೂ ಒಳ್ಳೆಯದನ್ನು ಮಾಡಲಿ ಅಂತಕ್ಕಂಥದ್ದು ನಾನು ಈ ಸಂದರ್ಭದಲ್ಲಿ ಬಯಸ್ತೇನೆ. ಜೈ ಶ್ರೀರಾಮ್.
ಇವತ್ತೇನು ನಮ್ಮ ಸ್ನೇಹಜೀವಿ ಸಂಘದ ಎಲ್ಲ ನನ್ನ ಸ್ನೇಹಿತರು ಮತ್ತು ಇಲ್ಲಿನ ಎಲ್ಲ ಸದಸ್ಯರುಗಳು ಇವತ್ತೇನು ಸೇರಿ ಶ್ರೀರಾಮನವಮಿ ಒಂದು ಆ ಹಬ್ಬನ ಆಚರಿಸ್ತಾ ಇದ್ದಾರೆ. ಆ ಭಗವಂತ ಅವರಿಗೆ ಆರೋಗ್ಯ, ಆಯುಸ್ಸು ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಇವತ್ತು ನೋಡಿ, ಸಾವಿರಾರು ಜನಕ್ಕೆ ಅನ್ನದಾನ ಮಾಡ್ತಾ ಇದ್ದಾರೆ. ಮತ್ತು ಕಣ್ಣಿನ ಒಂದು ತಪಾಸಣೆ ಮತ್ತು ರಕ್ತ ಶಿಬಿರ, ಇಂಥ ಹಲವಾರು ಕಾರ್ಯಕ್ರಮಗಳನ್ನು ನಮ್ಮ ಸ್ನೇಹಜೀವಿ ಸ್ನೇಹಿತರು ಎಲ್ಲ ಹಮ್ಮಿಕೊಂಡು ಇವತ್ತು ಏನು ನಡೆಸ್ಕೊಡ್ತಾ ಇದ್ದಾರೆ, ಅದು ಮುಂದಿನ ದಿನಗಳಲ್ಲಿ ಇನ್ನೂ ಚೆನ್ನಾಗಿ ನಡೀಲಿ. ಆ ಭಗವಂತ ಎಲ್ಲರಿಗೂ ಒಳ್ಳೆಯದು ಮಾಡಲಿ. ಈ ಕ್ಷೇತ್ರದ ಎಲ್ಲ ಜನತೆಗೂ ಒಳ್ಳೆಯದಾಗಲಿ ಅಂತ ನಾನು ಶಿವರಾಮ ಶ್ರೀರಾಮ ನವಮಿಯ ದಿವಸ ನಾನು ಬೇಡ್ಕೊತಾ ಇದ್ದೀನಿ.